ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಕ್ರಮ ಮದ್ಯ ಮಾರಾಟದ ಅಂಗಡಿ ಮುಚ್ಚಿಸುವಂತೆ ಮಹಿಳೆಯರಿಂದ ಪ್ರತಿಭಟನೆ. ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಮಹಿಳೆಯರು. ನಾಗನೂರ ಖಾನಾಪುರ ಗ್ರಾಮದ ಮಹಿಳೆಯರಿಂದ ಪ್ರತಿಭಟನೆ. ಅಕ್ರಮ ಚಟುವಟಿಕೆಗಳಿಂದ ಸಂಸಾರ ಹಾಳಾಗ್ತಿವೆ ಎಂದು ಮಹಿಳೆಯರ ಅಳಲು. ಯಾದಗಿರಿ ಜಿಲ್ಲೆಯ ಕೆಂಬಾವಿ ಪೊಲೀಸ್ ಠಾಣೆಗೆ ಬಂದ ಮಹಿಳೆಯರು. ಕೆಂಬಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ. ಅಕ್ರಮ ಮದ್ಯ ಮಾರಾಟ ಹೆಚ್ಚಾದ ಹಿನ್ನೆಲೆ ಮನೆಯಲ್ಲಿ ಬಂದು ಜಗಳ ಮಾಡ್ತಾರೆ ಎಂದು ಅಳಲು. ನಗನೂರು ಗ್ರಾಮದ ಮನೆ ಮನೆಯಲ್ಲಿ ಮದ್ಯ ಮಾರಾಟ ಹೆಚ್ಚಾಗಿದ್ದು ನಿಲ್ಲಿಸುವಂತೆ ಒತ್ತಾಯ. ಕೈ ಮುಗಿಯುತ್ತೇವೆ, ಸರಾಯಿ ಬಂದ್ ಮಾಡಿ ಎಂದ ಮಹಿಳೆಯರು. ಮಹಿಳೆಯರಿಗೆ ಸಾಥ್ ನೀಡಿದ ರಾಜ್ಯ ರೈತ ಸಂಘ. ಯಾದಗಿರಿ ರೈತ ಸಂಘ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಹಗರಟಗಿ ನೇತೃತ್ವದಲ್ಲಿ ಪ್ರತಿಭಟನೆ. ಹುಣಸಗಿ ಸಿಪಿಐ ಸಚಿನ ಚಲ್ಲವಾದಿಗೆ ವಿಡಿಯೋ ಕಾಲ್ ಮುಖಾಂತರ ಮನವಿ ಸಲ್ಲಿಸಿದ ಮಹಿಳೆಯರು. ಗ್ರಾಮದಲ್ಲಿ ಅಕ್ರಮ ತಡೆಯದಿದ್ದರೆ ಠಾಣೆಗೆ ಬಂದು ಆತ್ಮಹತ್ಯೆ ಮಾಡಿಕೊಳ್ಳುವ ಬೆದರಿಕೆ.
ನಮ್ಗ ಬೇಸ್ತಾರ ದಿನ ಹಬ್ಬ ಅದ್ರಿ. ಹಬ್ಬದ ದಿನ ಹಬ್ಬದ ಬಂದ್ ಮಾಡ್ಬೇಕು.
ಸರ್ ಇಷ್ಟು ಇಷ್ಟೇ ಸರ್ ಸರ್ ಇಷ್ಟೇ ಮಾರ್ತಾರಂತ ಇಷ್ಟು ಮಂದಿ ತೋರಿಸ್ತಾರ, ಬಹಿರಂಗವಾಗಿ ತೋರಿಸ್ತಾರ ಅವ್ರು.
ನಿಮ್ಗ ಬಂದಲ್ಕ ನಮ್ ಗಂಡರ ಕೈ ಸಾಯ್ತದ, ಇಲ್ಲೇ ಸತ್ತು ಬಿಡ್ತೀನಿ ನಾನು.
ಬರೀ ಇಲ್ಲಿ ಹೇಳ್ ಕುಂದ್ರಲ್ಲ, ನೀವು ಹೋರಿ ಅವ್ರು ಮಾರೋದ್ ನಿಲ್ಸ ಇಂತಿಂತ ಮಾರ್ತಾರ ಅಂತ ಹೇಳ್ತಾರ ಅವ್ರು.
ನನ್ನ ಮಗನೇ ಮಾರ್ದ ಹಿಡಿದು ಕೊಟ್ಟು ಎಲ್ಲಿ ಮಾರೋದು ನಮಗೇನು ಬೇಕಾಗಿಲ್ರಿ. ನಮ್ಮ ನಗನೂರ್ ನಿಲ್ಲಿಸ್ಬೇಕು. ಎಲ್ಲ ಹಳ್ಳಿನೂ
ಮಾಡ್ತಾರೆ ಸರ್. ಸರ, ಹಳ್ಳಿ ಬಾಜು ಹಳ್ಳಿಯಲ್ಲಿ ಮಾಡ್ತಾರೆ ಸರ್.
ಖಾನಾಪುರ, ನಗನೂರು ಎಲ್ಲ ಹಳ್ಳಿಗಳನ್ನ.
ಸ್ವಲ್ಪ ದಯವಿಟ್ಟು, ಯಾಕಂದ್ರ ಸರ ಏನಾಗ್ಯದ, ಗಂಡನ ವಿರೋಧ ಹಾಕೊಂಡು ಮಕ್ಕಳ ವಿರೋಧ ಹಾಕೊಂಡು ಹೆಣ್ಮಕ್ಳು ಸ್ಟೇಷನ್ಗೆ ಬಂದ್ರೆ ಅವ್ರು ಅಷ್ಟು ನೋವಾಗ್ಯದ. ದಯವಿಟ್ಟು ತಾವು ಸ್ವಲ್ಪ ಗಮನ.
ಬಂದು ಭಾಳ ಅನಕ್ಷೆ ಹಾಕಿ ಮಾತಾಡ್ಯಾರಿ ಸರ್ ಅವರು. ಹೆಂಗ್ ಹೋಯ್ತ್ರಿ? ಎರಡು ದಿನ ಮೂರ್ ದಿನ ಕಟ್, ಎರಡು ದಿನ ಮೂರ್ ದಿನ ಮಾಡ್ತಾರೆ. ಪೊಲೀಸರು ಬಂದು ಏನ್ ಮಾಡ್ತಾರೆ ಏನ್ ಮಾಡ್ತಾರ, ನೀವು ಹೋಗಿರಲ್ಲ ಏನ್ ಮಾಡ್ತಾರ ಅಂತ ಭಾಳ ಅನಕ್ಷೆ.
ಒಂದಿನ ಎರಡು ದಿನದಾಗ ಏನ್ ಮಾಡ್ತಾರೆ?
ಏನ್ ಮಾಡ್ತಾರೆ, ಏನ್ ಮಾಡ್ತಾರ ಮಾಡ್ತಾರ ಅಂತ ಹೇಳಿ ಸರ್.
ಏನ್ ಪೊಲೀಸರು ನೋಡ್ಲಿ, ಹೊಸ್ತಾಗ ಹೋಗ್ರಿ
ನೋಡ್ರಿ ನಿಮ್ಗ.
ಎಲ್ಲ ತವಲಿ ಸರಾಯಿ ಫುಲ್ಲ ಬಂದ್ ಮಾಡೋದು ಬಂದ್ ಮಾಡೋದು.
ಮಾಡ್ತೀವಿ. ಎಲ್ಲ ಬಂದಿರಲ್ಲ, ನಿಮ್ಮ ಸಮಸ್ಯೆ ಎಲ್ಲ ಕೇಳಿ.
ನೀವು ಇಲ್ಲ ಅಂತಂದ್ರ ನಮ್ಮದು ಕಿವ್ಯಾಗ ಹಾಕಲಕ್ಕಂದ್ರ ನಮ್ಮ ಕಷ್ಟ ನಮಗೆ ಗೊತ್ತು.
ಎಲ್ಲ ಮಾಡ್ತೀವಿ. ನೀವು ಹೇಳಿದಲ್ಲ, ನಮ್ಮ ಪೊಲೀಸ್ ಇಲಾಖೆ ಮಾಡ್ತೀವಿ ಒಂದು.
ನಾವು ಎಷ್ಟು ತಾಳಿ ಕೊಟ್ಟು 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 ಹಾ ನಮ್ಮ ಮನೆತನ ಕೇಳಕ್ ಬಂದೈತಿದೆ. ನೀನು ನಿನ್ ಗಂಡ ಕಟ್ಟ, ನಿನ್ ಗಂಡ ಕೇಳ.
ಅದಕ್ಕೆ ಅದಕ್ಕೆ ಅವ್ರಿಗೆ ಹಂಗನ್ನೋದು ಬೇಡ. ನಾಳೆ ಬಂದು ಹೇಳಿಲ್ಲ, ಕೇಸ್ ಮಾಡ್ತೀವಿ, ಒಂದು ಕೇಸ್ ಮಾಡಿ ಬಂದ್ ಮಾಡೋಣ.
ಕೇಸ್ ಮಾಡಿ ಸರ್.
ಬಂದ್ ಮಾಡ್ಬರಿ. ಮೊದಲು ಏನ್ ಮಾಡ್ರಿ, ಅವ್ರಿಗೆ ಒಂದು ಕೊಡ್ರಿ ನೀವು ಗಮನಕ್ಕೆ.
ಅದಕ್ಕೆ ಬಾಡಿಗೆ ಅಂಗಡಿ ಅದ್ರ ಸರಾಯಿ ಅಂಗಡಿ ಕೊಟ್ಟು ನಾವ್ ಹೆಂಗ್ ಜೀವನ ನಾಲ್ಕು ನಾಲ್ಕು ಮಕ್ಕಳು ನಾ ಹೆಂಗ್ ಮಾಡ್ಬೇಕು?
ಅಬಕಾರಿ ಇಲ್ಲ ಸರ್ ನಮಗೂ.
ಎಲ್ಲೆಲ್ಲಿ ಕಟ್ಟಿ ನಾಳೆ ಕುಂತು ನಾವ್ ಕೆತ್ತಲ ಕೊಟ್ಟಿವಿ, ಅವ್ರು ಇಸ್ಕೊಟ್ಟು ಹಾಕ್ತಾರ. ನಾವೇನ್ ಮಾಡ್ಬೇಕು?
ಯಾವ ಒಂದು ರಾಜಕೀಯ ಫೋನ್ ಹಚ್ತಾರ ಮತ್ತೆ.
ಸುರಪುರ ತಾಲೂಕು ನಗನೂರು ಗ್ರಾಮದಲ್ಲಿ ಇವತ್ತು ಯಥೇಚ್ಛವಾಗಿ ಮದ್ಯ ಮಾರಾಟವನ್ನು ನಡೀತಾ ಇದೆ. ಕಿರಾಣಿ ಅಂಗಡಿ ಮತ್ತು ಪಾನ್ ಶಾಪ್, ಹೋಟೆಲ್ಗಳಲ್ಲಿ ಮದ್ಯ ಮಾರಾಟ ಮಾಡ್ತಾ ಇದ್ದಾರೆ. ಇದರಿಂದ ಬಡ ಕುಟುಂಬದ ಜನರಿಗೆ, ಕೂಲಿ ಕಾರ್ಮಿಕ, ರೈತರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಇವತ್ತು ಗಂಡ್ಮಕ್ಕಳು ಕುಡಿದು ಬಂದು ಹೆಣ್ಮಕ್ಳು ಕೂಲಿ ಮಾಡತಕ್ಕಂಥ ದುಡ್ಡನ್ನು ತೊಗೊಂಡು ಕುಡಿಯಾಕೆ ಹೋಗ್ತಿದ್ದಾರೆ. ಆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಸಂಸಾರ ಜೀವನ ಮಾಡಲಿಕ್ಕೆ ಕಷ್ಟ ಆಗಿದೆ. ಮುಂದೆ ಅವ್ರ ಸಂಸಾರ ಹೆಂಗೆ ಮಾಡಬೇಕು? ದುಡ್ದಂಥ ದುಡ್ಡನ್ನು ಬರೀ ಕುಡಿಯಾಕ ಹಾಳು ಮಾಡಿದರೆ ಮುಂದೆ ಮಕ್ಕಳ ಭವಿಷ್ಯ ಏನು? ಹೆಣ್ಮಕ್ಳು ಇವತ್ತೇನಾಗಿದೆ ಅಂತಂದರೆ ಪೂರಾ ಅವರು ಕುತ್ತಿಗೆ ಮಟ್ಟ ಸಾಯುವಂಥ ಮಟ್ಟಕ್ಕೆ ಅವ್ರು ಬಂದಿದ್ದಾರೆ. ಇಷ್ಟಾಗಿ ಅವರು ಪೊಲೀಸ್ ಸ್ಟೇಷನ್ಗೆ ಮುಂದೆ ನಮ್ಮ ಗಮನಕ್ಕೆ ತಂದಾಗ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅವ್ರ ಬೆಂಬಲಕ್ಕೆ ಸದಾ ನಿಲ್ತದೆ. ಇವತ್ತು ನಾವು ಕೆಂಬಾವಿ ಪೊಲೀಸ್ ಸ್ಟೇಷನ್ಗಳಲ್ಲಿ ಬಂದೀವಿ. ಎರಡು ದಿನಗಳ ಕಾಲ ಅವಕಾಶ ಕೊಟ್ಟಾರೆ. ಇವತ್ತು ಎರಡು ದಿನಗಳಲ್ಲಿ ನಗನೂರು ಸುತ್ತಮುತ್ತ ಗ್ರಾಮ ಮತ್ತು ನಗನೂರು ಸರಾಯಿ ಮುಕ್ತ ಗ್ರಾಮ ಮಾಡದೇ ಇದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನಲ್ಲಿ ನೂರಾರು ಜನ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಸೇರಿ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕಾಗ್ತದೆ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಎಚ್ಚರಿಕೆ ಕೊಡಲಾಗಿದೆ. ಇದು ಬಂದ್ ಮಾಡಲಿಲ್ಲ ಅಂದ್ರೆ ನಾವು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
ಸರಾಯಿ ಸಮಸ್ಯೆ ಹೋಳ ಆಗ್ಬೇಕ್ರಿ. ಹೆಣ್ಣು ಮಕ್ಕಳಿಗೆ, ತಾಯ್ದರಿಗೆ ಆಗಲಿ, ಬಂದ ಸ್ವಸ್ಥರಿಗೆ ಆಗಲಿ, ವಯಸ್ಸಿಗೆ ಬಂದರಿಗೆ ಆಗಲಿ ಭಾಳ ಕಷ್ಟ ಆದ್ರಿ. ಆ ಕಷ್ಟ ನಮಗೆ ನೋಡ್ಲಾರ್ದ ಆಗ್ಲಾರ್ದೆ, ತಾಳದ ಆಗ್ಲಾರ್ದೆ ನಾವು ಬಂದೀವಿ ಇಲ್ಲಿಗೆ ಬಂದೀವಿ. ಇದನ್ನ ನ್ಯಾಯ ಯಾರು ಸಲ್ಲಿಸ್ತ್ರಿ, ಯಾರು ತಗೊಂತೀರಿ, ಅವರೇ ನಮ್ಮ ತಂದೆ ತಾಯಿ. ನಾವು ಇನ್ನು ಮುಂದೆ ಜೀವನ ಮಾಡ್ಬೇಕಾಗ್ತದ.
ಮಾಡೋದು ಮಾಡಾಕತ್ತಾರ ಅಣ್ಣದಾರು, ತಮ್ಮದಾರು, ತಂದೆದಾರು, ಕಾಕದಾರು, ಮಾವದಾರು. ಓಣ್ಯಾಗನ ಯಾಕೋ ಎದ್ರ ಸಲಗ ಹಂಗಾಯ್ತು ಹಿಂಗಾಯ್ತು ಅಂತ ನಮಗೆ ಕೇಳ್ತಾರೆ. ನಾನು ನಿಮ್ಗೆ ಏನು ಕಿರ್ಕಿರಿ ಕೊಟ್ಟೆ, ಮನೆ ಬಂದು ನಿಂತೆ, ನಾ ಎಲ್ಲಾದ್ರೂ ಕುಡ್ತೀನಿ, ಈಗ ಕೊಡ್ತೀರ? ನಾವು ಅಂಗಡಿಯವ್ರ ಮತ್ತೆ ಕೇಳಕ್ಕೆ ಹೋದ್ರೆ ಎದ್ರ ಸಲ ಕೇಳ್ತೀರಿ? ಅವ್ರು ಕರ್ಲಕ್ ಬಂದಿವೇನು? ಅವ್ರು ಕುಡಿತಾರ, ಅವ್ರಿಗೆ ಶಿಕ್ಷೆ ಕಲ್ಸ. ನಿಮ್ ಗಣಿತರ ಮಕ್ಳು ನಮ್ಗೆ ಯಾಕೆ ಬೈತೀರಿ ನೀವು ಅಂತ ಅಂತಾರೆ. ಓಣಿ ಮಕ್ಕಲಾರ್ದ ಹೊತ್ತಾಗ್ಯದ, ನಿದ್ದೆ ಮಾಡ್ಲಾರ್ದ ಹೊತ್ತಾಗ್ಯದ್ರಿ. ಕುತ್ತಿ ಬಂದು ನಿಂತದ್ರ ನಮಗೆಲ್ಲ ಆಜು ಬಾಜು ರೀ.
ರೀ ಮನಿ ಸಂದ್ರಿಗೆ ಒಂದೊಂದು ಅಂಗಡಿ ರೀ. ಊರಿಗೆ ಮೀರಿ ಸರ ಇಟ್ಟಾರಿ, ಮಾರಬೇಡ ಅಂದ್ರೆ ನಮ್ಗೆ ಬೈಲಾಕ್ ಬರ್ತಾರ್ರಿ. ನಾವು ಚಂಜಿ ಮಾಡೇ ನಿದ್ದೆ ಮಾಡ್ಲಾರ್ದ ಹೊತ್ತು ಬಂದದ್ರಿ. ಅವ್ರು ಸರಿಯಾಗಿ ಕೊಡಬೇಡ ಅಂದ್ರೆ ಸರಿಯಾಗಿ ಕೊಡ್ತಾರ್ರಿ, ಸರಿಯಾಗಿ ಕೊಟ್ಟಾರ್ರಿ. ನಮ್ಮ ಬಾಯಿ ಬಂದಂಗೆ ಬೈದು ಖುಷಿ ಕಿತ್ತು ನಮ್ಗೆ ಹೊಡ್ಲಾಕ್ ಬಂದಾರ್ರಿ. ನಮ್ಮ ಜೀವನ ನಾವು ಕಳ್ಕೊಬಾರ್ದಂತ ನಾವು ಮ್ಯಾಳಿಗೆ ಮ್ಯಾಲಿನ ಜಿಗದೀವ್ರಿ. ನಮ್ಮ ಜೀವಕ್ಕನೇ ಆತದಂತ ಇಲ್ಲಿ ಹೊಡೆ ಬಂದೀವ್ರಿ. ನಮ್ಮ ಜೀವಕ್ಕೆ ನೀವೇ ಕಾಪಾಡ್ಬೇಕು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.